ಬಸ್ ಫ್ರೀ ಅಂತ ಹೇಳಿದರು. ಆ ಬಸ್ ಫ್ರೀದಲ್ಲಿ ಒಂದು ಹಂತಕ್ಕೆ ನಡೀತಾ ಇದ್ರು, ಬಸ್ಸುಗಳೇ ಕಮ್ಮಿ ಆಗಿದೆ. ನೀವು ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬಂದು ನೋಡ್ರಿ, ಎಲ್ಲ ಕಡೆ ಬಸ್ಸುಗಳು ಕಮ್ಮಿಯಾಗಿ ಗದ್ದಲ ಹಿಡಿದು, ಅದು ಬಸ್ನಲ್ಲಿ ಫ್ರೀ ಹೋಗ್ತಾ ಇದ್ದಾರೆ ಅನ್ನೋದು ಬಿಟ್ಟರೆ ಉಳಿದೆಲ್ಲವೂ ಗೊಂದಲ, ಅವ್ಯವಸ್ಥೆ. ಮೂರನೇದ್ದು ಅವ್ರು ಹೇಳಿದ್ದು ಸ್ಕಾಲರ್ಶಿಪ್. ಈ ಸ್ಕಾಲರ್ಶಿಪ್ ಎಲ್ಲಿ ಕೊಡ್ತಾ ಇದ್ದಾರೆ ಅವರು? ಹೇಳಿದ್ದಾರ ನೀವು? ನೀವು 2023ರ ಏಪ್ರಿಲ್ ನಂತರನೇ ಪಾಸಾದವರು ಇರಬೇಕು, 6 ತಿಂಗಳು ಇದು ಮೊದಲು ಹೇಳಿದಾರ? ಹೇಳಿಲ್ಲ. ಎಲ್ಲ ನಿರುದ್ಯೋಗಿಗಳು, ಅದರಲ್ಲಿ ಸುಳ್ಳು. ಇಷ್ಟು ಸುಳ್ಳು ಹೇಳಿ ಈಗ ತಮ್ಮ ಕೈಲಿ ಆಗಿಲ್ಲ ಅನ್ನೋದನ್ನ ಡೈವರ್ಟ್ ಮಾಡೋದಕ್ಕೆ ಅವರು ಈ ಆರೋಪವನ್ನು ಮಾಡ್ತಾ ಇದ್ದಾರೆ. ಟ್ಯಾಕ್ಸ್ ಡೆವಲ್ಯೂಷನ್ ಫಿಗರ್ ನಾನು ನಿಮ್ಗೆ ಕೊಡ್ತೇನೆ. 2004ರಿಂದ 14ರವರೆಗೆ 10 ವರ್ಷ ಯುಪಿಎ ಸರ್ಕಾರ ಇತ್ತು. ಈ ಯುಪಿಎ ಸರ್ಕಾರದ ಅವಧಿಯಲ್ಲಿ ಟ್ಯಾಕ್ಸ್ ಡೆವಲ್ಯೂಷನ್ನು ಕರ್ನಾಟಕಕ್ಕೆ 81,795 ಕೋಟಿ ರೂಪಾಯಿ ಇತ್ತು. 81,795 ಕೋಟಿ ರೂಪಾಯಿ. 2014ರಿಂದ 23ರವರೆಗೆ ಇನ್ನೂ ಪೂರ್ತಿ ಮುಗುದಿಲ್ಲ, ಫರ್ದರ್ ಇನ್ನೂ ಕೊಡೋದಿದೆ. But until now, until I think almost last quarter, end of the last quarter, 2,85,452 ಕೋಟಿ ರೂಪಾಯಿ. 2,85,452 ಕೋಟಿ ರೂಪಾಯಿ ಅಂದರೆ 250% ಜಂಪ್ ಆಗಿದೆ. 4 ಪಟ್ಟುಕ್ಕಿಂತ ಜಾಸ್ತಿ ಆಗಿದೆ. 4 ಟೈಮ್ಸ್ ಮೋರ್. ಪರ್ಸೆಂಟೇಜಲ್ಲಿ ನೋಡಿದರೆ 250% ಜಾಸ್ತಿ ಆಗಿದೆ. Then let us come to grant in aid, ಅನುದಾನ. ರಾಜ್ಯಕ್ಕೆ ಅನುದಾನ ಕೊಡ್ತಾರೆ. ಈ ಅನುದಾನ 2004ರಿಂದ 2014ರವರೆಗೆ ಯುಪಿಎ ಸರ್ಕಾರದಲ್ಲಿ 60,799.84 ಕೋಟಿ ರೂಪಾಯಿ ಇತ್ತು. 60,799.8 crores. 60,000, 61,000 ಕೋಟಿ ಅಂತ ಇಟ್ಕೋರಿ ನೀವು ಅಂದಾಜು.
2004ರಿಂದ 24ರವರೆಗೆ 2014 to 24 2,08,832,
2 lakh.
2,08,832 ಕೋಟಿ ರೂಪಾಯಿ, ನಿಯರ್ಲಿ ಅಬೌಟ್ 2,09,000 ಕೋಟಿ ರೂಪಾಯಿ. Means 244%, 244% increase in the grant in aid. ಏನು ಮಾತಾಡ್ತಾ ಇದ್ದೀರಿ ನೀವು ಮುಖ್ಯಮಂತ್ರಿಗಳು? ಮತ್ತು ನಮಗೆ ಕೊಡಬೇಕಾದಂಥ ನಾವು ಕೊಟ್ಟಿರುವ ಟ್ಯಾಕ್ಸ್ ಇಷ್ಟು, ಇದೆಲ್ಲ ನಾನು ಫಿಗರ್ಸ್ಗೆ ಹೋಗೋದಿಲ್ಲ. ನೀಡ್ಸೋ ಫಿಗರ್ ನಾಳೆ ಅವ್ರು ಮಾತಾಡಲಿ, ಆನಂತರ ನಾವು ಅದನ್ನು ಇನ್ನೂ ಡಿಟೇಲ್ ನಿಮಗೆ ಕೊಡ್ತೀನಿ. ನಾ ಕೇಳೋದು, ಯುಪಿಎ ಕಾಲದೊಳಗೆ ನಿಮಗೆ ಟ್ಯಾಕ್ಸ್ ಡೆವಲ್ಯೂಷನ್ನು 81,000 ಕೋಟಿ ಮಾತ್ರ ಬರ್ತಾ ಇತ್ತು. ನಾವೀಗ 2,85,000 ಕೋಟಿ, 86,000 ಕೋಟಿ ಕೊಡ್ತಾ ಇದ್ದೀವಿ. ಗ್ರಾಂಟಿನ್ ಏಡ್ 60,000 ಕೋಟಿಯಿಂದ 2,09,000 ಕೋಟಿ ಕೊಡ್ತಾ ಇದ್ದೀವಿ. ಯುಪಿಎ ಕಾಲದಲ್ಲಿ ಸೆಂಟ್ರಲ್ ಎಕ್ಸೈಸ್ ಇತ್ತು, ಅವಾಗ CST ಇತ್ತು. ಅವಾಗ ಯಾಕೆ ಈ ಪ್ರಶ್ನೆ ಮಾಡಲಿಲ್ಲ ನೀವು? ನನಗೆ ಅನ್ನಿಸ್ತದೆ Congress ಪಾರ್ಟಿ ಇನ್ನೆಂದೂ ನಾವು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. They have decided. Nirmala Sitharaman ಅವರು ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಇದೇ ವಾದವನ್ನು ಬೆಂಗಳೂರಿನವ್ರು ಇಟ್ಟರೆ ಕೋಲಾರಕ್ಕೆ ಏನು ಸಿಗುತ್ತೆ, ಗುಲ್ಬರ್ಗಕ್ಕೆ ಏನು ಸಿಗ್ತದೆ, ಹುಬ್ಳಿ ಧಾರವಾಡಕ್ಕೆ ಏನು ಸಿಗ್ತದೆ, ಅತ್ಯಂತ ಹಿಂದುಳಿದ ಬೀದರ್ಗೆ ಏನು ಸಿಗ್ತದೆ? What nonsense you are doing Mister Siddaramaiah. ಈಗ ನಿಮಗೆ ನಾವು ಕನ್ಸೆಷನ್ ದರದಲ್ಲಿ ಕೋಲ್ ಕೊಡ್ತೀವಿ. ಕಲ್ಲಿದ್ಲು ಎರಡು ಗಣಿಗಳನ್ನು ನಾವು ನಿಮ್ಮ ಅಲಾಟ್ಮೆಂಟ್ ಬೇಸ್ ಮೇಲೆ ಕೊಟ್ಟಿದ್ದೇವೆ ಭಾರತ ಸರ್ಕಾರ. ಅಲ್ಲಿಯವರಿಲ್ಲ, ಕಲ್ಲಿದ್ದು ನಾವು ಅಷ್ಟೇ ಇಟ್ಕೋತೀವಿ ಅಂತಂದ್ರೆ ಇಡೀ ದೇಶ ಕತ್ಲೆಯಲ್ಲಿ ಇರ್ತದೆ ಮಿಸ್ಟರ್ ಸಿದ್ದರಾಮಯ್ಯ.